ನನ್ನ ಫ್ರೆಂಡ್ ಒಬ್ಬರು ನನ್ನ ಜೊತೆ ಒಂದು ಸೊಗಸಾದ ಕಥೆಯನ್ನು ಶೇರ್ ಮಾಡಿದ್ರು. ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಅವರು ಬಹಳಷ್ಟು ವರ್ಷಗಳು ತುಂಬ ಡಯೆಟ್ ಮಾಡ್ತಾಯಿದ್ರಂತೆ. ಇದೇ ತಿನ್ನಬೇಕು, ಇಷ್ಟೊತ್ತಿಗೆ ತಿನ್ನಬೇಕು, ಅದು ಆರ್ಗ್ಯಾನಿಕ್ಕೇ ತಿನ್ನಬೇಕು, ಅದರಲ್ಲಿ ಕೆಮಿಕಲ್ ಇದೆ ಅದು ತಿನ್ನಬಾರ್ದು, ಇದು ನಾವು ರೆಡ್ ರೈಸೇ ತಿನ್ನಬೇಕು, ಬೇರೆ ಥರ ಅವಲಕ್ಕಿನೇ ತಿನ್ನಬೇಕು ಅಂತ ತುಂಬ ಜಾಸ್ತಿ. ಆಮೇಲೆ ಅವ್ರ ತಾಯಿಗೆ ಯಾವಾಗಲೂ ಹೇಳ್ತಿದ್ರಂತೆ, ಅಮ್ಮ ಈ ಸಮಯಕ್ಕೆ ಕೊಡು, ಆ ಸಮಯಕ್ಕೆ ಕೊಡು, ರಾತ್ರಿ ಇಷ್ಟು ತಿನ್ನಬಾರ್ದು. ಇದನ್ನೆಲ್ಲ ನೋಡಿ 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 ಒಂದು ದಿವಸ ಅವರ ತಾಯಿ ಅವರನ್ನು ಕೂರಿಸ್ಕೊಂಡು ಹೇಳಿದ್ರಂತೆ, ಎಲ್ಲದರಲ್ಲೂ ಇವತ್ತು ಕೆಮಿಕಲ್ಸ್ ಇದೆ. ಯಾಕೆಂದರೆ ನಮ್ಮ ನೀರಲ್ಲೇ ಕೆಮಿಕಲ್ ಇದೆ, ನಮ್ಮ ಗಾಳಿಯಲ್ಲೇ ಕೆಮಿಕಲ್ ಇದೆ. ಸೊ ನೀನು ಏನು ತೊಗೊಂಡ್ರು ಅದು ಅಷ್ಟು ಪ್ಯೂರ್ ಆಗಿಲ್ಲ, ಅದು ಅಷ್ಟು ಸೇಫ್ ಆಗಿಲ್ಲ. ನೀನು ತುಂಬ ಹೆಲ್ದಿ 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 ಅಂತ ಹೋಗ್ತೀಯಲ್ಲ, ಯಾವುದು ಅಷ್ಟು ಹೆಲ್ದಿ ಅಲ್ಲ. ಎಲ್ಲದರಲ್ಲೂ ಇವತ್ತು ಮಾಲಿನ್ಯ ಇದೆ. ಅದಕ್ಕೆ ಎಲ್ಲವನ್ನು ಆ ಭಗವಂತನ ಕೃಪೆ ಅಂತ ಅಂದ್ಕೊಂಡು ತಿಂದಾಗ ಅದು ನಿನ್ನ ಶರೀರಕ್ಕೆ ಪ್ಯೂರ್ ಆಗಿ ತಲುಪುತ್ತೆ ಅಂತ ಹೇಳಿದ್ರಂತೆ. ಸೊ ಅದಕ್ಕೆ ನಿನ್ಗೆ ಏನು ಬರುತ್ತೋ ತಟ್ಟೆಯಲ್ಲಿ ಅದನ್ನು ನೀನು ಆ ಅನ್ನಪೂರ್ಣೇಶ್ವರಿಗೆ ಅರ್ಪಿಸು, ಆ ದೇವರಿಗೆ ಅರ್ಪಿಸು, ಆ ದೇವರಿಗೆ ಧನ್ಯವಾದಗಳನ್ನ ಕೊಡು. ನೀನು ಏನು ಕೊಡ್ತಾ ಇದೀಯಾ ಅದು ಶುದ್ಧವಾಗಿ ನನ್ನ ಶರೀರನ ಮುಟ್ಲಿ ಅಂತ ಆ ಒಂದು ಪ್ರಾರ್ಥನೆ ಮಾಡಿ ನೀನು ಏನು ನಿನ್ನ ತಟ್ಟೆಗೆ ಬರುತ್ತೋ ಅದು ತಿನ್ನು. ಈ ಕತೆ ನಿಮಗೇನಂತ ಅನಿಸ್ತು ನಂಗೆ ತಿಳಿಸಿ. ನಮಸ್ಕಾರ.